ಸ್ವಲ್ಪ ಕಳ್ಸ್ಬಿಡಿ. ತಕೊಂಬಿಡಿ ಸರ್, ಫೋಟೋಗಳು ತಕೊಂಬಿಡಿ.
ನಮಸ್ಕಾರ, ನನ್ನ ಹೆಸರು ರಾಜ ಅಂತ. ನಾನು ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಇಂದ ಬಂದಿದ್ದೀನಿ. ಸೊ ಈಗ ಬಂದಿರೋ ಮುಖ್ಯ ಉದ್ದೇಶ ಏನಂತ ಅಂದ್ರೆ, ರಾಮಲಿಂಗಾರೆಡ್ಡಿ ಸರ್ ಅವ್ರಿಗೆ ಒಂದು ಮನವಿ ಪತ್ರ ಸಲ್ಲಿಸಕ್ಕೆ ಬಂದಿದ್ದೀವಿ. ಅದು ಮನವಿ ಪತ್ರ ಏನು ಅಂತಂದ್ರೆ, ಈಗ ಸರ್ಕಾರದಿಂದ ಒಂದು ಗಡುವು ಅಂತ ಕೊಟ್ಟಿದ್ದಾರೆ, ಜೂನ್ ಹದಿನೈದಕ್ಕೆ ಸ್ಟಾಪ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದು ಸ್ಟಾಪ್ ಆಗಬಾರ್ದು, ಈ ಇಷ್ಟು ಜನದ ಜೀವನ ಮುಂದೆ ನಡಿಬೇಕು ಅಂತಂದ್ರೆ ನಮ್ಗೆ ಯಾವುದೇ ಒಂದು ರೂಲ್ಸ್ ತರಬೇಕು, ಯಾವ್ದಾದ್ರು ಒಂದು ಗೈಡ್ಲೈನ್ಸ್ ಕೊಟ್ಟು, ಅಥವಾ ಎಲ್ಲೋ ಬೋರ್ಡ್ ಮಾಡ್ಕೊಳ್ಳಿ ಅಂದ್ರು ಎಲ್ಲೋ ಬೋರ್ಡ್ ಮಾಡ್ಕೊಂತೀವಿ, ಇಲ್ಲ ಅಂತಂದ್ರೆ ಯಾವುದೇ ಪರ್ಸೆಂಟೇಜ್ ಟ್ಯಾಕ್ಸ್ ಕಟ್ಟಿ ಅಂತ ಹೇಳಿದ್ರು, ಯಾವುದೇ ನೀವು ಜಾರಿಗೆ ಒಂದು ನಿಯಮ ತಂದ್ರೆ ಅದನ್ನ ನಾವು ಪಾಲನೆ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಒಂದು ಮನವಿ ಪತ್ರ ಕೊಡಕ್ ಬಂದಿದೀವಿ. ಯಾಕೆಂತಂದ್ರೆ ಇಲ್ಲಿ ಎರಡೂವರೆ ಲಕ್ಷ ಕುಟುಂಬ ಇದೆ. ಸೊ ಆ ಎರಡೂವರೆ ಲಕ್ಷ ಕುಟುಂಬನೂ ಬೀದಿಗೆ ಬರ್ದಿರಾ, ಸೊ ಅವರು ಅವ್ರವ್ರ ಕೆಲ್ಸಗಳು ಮಾಡ್ಲಿ ಅಂತ ಹೇಳ್ಬಿಟ್ಟು, ಅವ್ರಿಗೂ ಒಂದು ಜಾಬ್ ಸಿಗ್ಲಿ ಅಂತ ಹೇಳ್ಬಿಟ್ಟು ಮನವಿ ಪತ್ರ ಸಲ್ಲಿಸಕ್ಕೆ ಬಂದಿದೀವಿ. ಸೊ ಆಮೇಲೆ ಎಲ್ಲರೂ ಹೇಳ್ತಾರೆ I S I helmet ಇಲ್ಲ, ಮತ್ತೆ ಕಸ್ಟಮರ್ಗೆ ಸೇಫ್ಟಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಯಾವುದೇ ತರ ಕಸ್ಟಮರ್ಗೂ ರೈಡರ್ಗೂ ವಿತಿನ್ ಸೆಕೆಂಡ್ ನಾವು ಒ ಟಿ ಪಿ ಹಾಕೊಂಡು ರೈಡ್ ಸ್ಟಾರ್ಟ್ ಮಾಡಿದ ತಕ್ಷಣ ಸೊ ಅವ್ರಿಗೂ ಕವರೇಜ್ ಆಗುತ್ತೆ, ಇನ್ಸೂರೆನ್ಸ್ ಆಗಲಿ ಇಬ್ಬರಿಗೂ ಕವರೇಜ್ ಆಗುತ್ತೆ. ಆಮೇಲೆ I S I ಹೆಲ್ಮೆಟ್ನ ನಾವು ಯೂಸ್ ಮಾಡ್ತೀವಿ. ಮತ್ತೆ ಕಸ್ಟಮರ್ಗೆ ಪ್ರತಿ ಕಸ್ಟಮರ್ಗೆ ಹೇರ್ ಕ್ಯಾಪ್ ಕೊಟ್ಟು ಹೆಲ್ಮೆಟ್ ಕೊಡ್ತೀವಿ. ಯಾಕೆಂದ್ರೆ ಪ್ರತಿಯೊಬ್ರು ಒಂದೊಂದು ಟೈಮ್ ಚೇಂಜ್ ಆಗ್ತಾನೆ ಇರ್ತಾರೆ. ಹಾಗಾಗಿ ಹೇರ್ ಕ್ಯಾಪ್ ಕೊಟ್ಟು I S I ಹೆಲ್ಮೆಟ್ನೇ ಕೊಟ್ಟು ಕಸ್ಟಮರ್ನ ಸೇಫಾಗಿ ಕರ್ಕೊಂಡು ಹೋಗ್ಬಿಟ್ಟು ಸೇಫಾಗಿ ಡ್ರಾಪ್ ಮಾಡಿ ಬರ್ತೀವಿ.